ಒಂದೇ ಗರ್ಭಗುಡಿಯಲ್ಲಿ ಇಬ್ಬರು ವೀರಭದ್ರರು ನೆಲೆಸಿರುವಂತಹದ್ದು ಅಪರೂಪದಂಥ ಪುಣ್ಯಕ್ಷೇತ್ರ.
ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಒಂದು ಕಾಯಿ ಮೇಲೆ ಆ ಬರೆದ್ಬಿಟ್ಟು ಫಸ್ಟು ಸ್ವಾಮಿ ಹೆಸರು ಬರೀಬೇಕು, ನಿಮ್ಮ ಹೆಸರು ಬರೀಬೇಕು, ಆ ಕಾಯಿನ ಇಲ್ಲಿ ಕಟ್ಟಿಸ್ತೀವಿ.
ವಿಶೇಷ ಅನ್ನುವಂತಂಗೆ ಇಲ್ಲಿ ಬೇಡ್ಕೊಂಡವ್ರು ಎಲ್ಲರೂ ಕೂಡ ಜೋಡಿ ಮಕ್ಕಳೇ ಆಗ್ತಾ ಇರೋದು ಬಹಳ ಆಶ್ಚರ್ಯಕರಗಳಲ್ಲಿ ಇದು ಒಂದು.
ಹದಿನೈದು ವರ್ಷ ಹದಿನಾರು ವರ್ಷ ಡಾಕ್ಟ್ರುಗಳು ಬಂದು ಇಲ್ಲಿ ಕಾಯಿ ಕಾಯಿ ಕಟ್ಟಿದ ಮೇಲೆ ಮಕ್ಕಳಾಗಿಲ್ಲ ಅಂದರೆ ಡಾಕ್ಟ್ರುಗಳು ಬಂದು ಸಂತಾನ ಭಾಗ್ಯ ಪಡ್ಕೊತಾ ಇದ್ದಾರೆ.
ಎಲ್ರೂ ನಾವು ಇಲ್ಲಿಗೆ ಬಂದಿದ್ದು ಮಕ್ಕಳಾಗಿದೆ ಅಂತ ತುಂಬ ಹೇಳಿದಾರಲ್ಲ, ಅದನ್ನ ನಮ್ಗೆ ತುಂಬ ಖುಷಿ ಅನ್ಸುತ್ತೆ.
ಸಾವಿರಾರು ಜನ ಸಂಖ್ಯೆಯಲ್ಲಿ ಇವತ್ತು ಬಂದು ಇಲ್ಲೆಲ್ಲ ಪೂಜೆ ಪುನಸ್ಕಾರಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ.
ಜನ ಸಹಾಯ ಸಹಕಾರ ನೀಡಿ ಈ ಕ್ಷೇತ್ರವನ್ನು ಬೆಳೆಸಿದ್ದೇ ಆಯ್ತಂದ್ರೆ ಇದರ ಕೀರ್ತಿ ಇನ್ನೂ ದೇಶದಾಗ್ಲಕ್ಕ ಬೆಳಗೋದಕ್ಕೆ ಸಾಧ್ಯ ಆಗುತ್ತೆ.
ಶಿವರಾತ್ರಿ ಹಬ್ಬದ ಪ್ರಯುಕ್ತ ಭಾರತ ದೇಶಾದ್ಯಂತ ಶಿವನ ದೇಗುಲಗಳಲ್ಲಿ ವಿಶೇಷ ಪೂಜೆ, ಹೋಮ, ರುದ್ರಾಭಿಷೇಕಗಳು ನಡೆದವು. ವಿಶೇಷ ಹೂಗಳಿಂದ ದೇವರನ್ನ ಅಲಂಕರಿಸಲಾಗಿತ್ತು. ಸಾಲಿನಲ್ಲಿ ನಿಂತು ಭಕ್ತರು ಶಿವನ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾದರು.
ಪವಿತ್ರವಾದ ಕ್ಷೇತ್ರ ನಮ್ಮ ಜೋಡಿ ವೀರಭದ್ರ ಸ್ವಾಮಿ ಕ್ಷೇತ್ರಕ್ಕೆ ಮಾಚೋಹಳ್ಳಿಗೆ ಭೇಟಿ ಕೊಟ್ಟಿದ್ದೀರಿ. ಸೊ ಇದ್ರ ಬಗ್ಗೆ ಏನು?
ಮಾಚೋಹಳ್ಳಿ ವೀರಭದ್ರ ಸ್ವಾಮಿ ದೇವಸ್ಥಾನ ನಮ್ಮ ರಾಜ್ಯದಲ್ಲೇ ಒಂದು ಅಪರೂಪದ ದೇವಸ್ಥಾನ. ಎಲ್ಲಿಯೂ ಕೂಡ ಜೋಡಿ ವೀರಭದ್ರನ ನಾವು ಎಲ್ಲಿಯೂ ಕೂಡ ನೋಡೋದಕ್ಕೆ ಸಾಧ್ಯವಿಲ್ಲ. ಒಂದೇ ಗರ್ಭಗುಡಿಯಲ್ಲಿ ಇಬ್ಬರು ವೀರಭದ್ರರು ನೆಲೆಸಿರುವಂಥದ್ದು ಅಪರೂಪದಂಥ ಪುಣ್ಯಕ್ಷೇತ್ರ. ಜೊತೆಗೆ ಇಂಥ ಒಂದು ಗ್ರಾಮಾಂತರ ಪ್ರದೇಶದಲ್ಲಿರ್ತಕ್ಕಂಥ ಈ ಪುಣ್ಯಕ್ಷೇತ್ರದಲ್ಲಿ ವಿಶೇಷ ಅನ್ನುವಂಥಂಗೆ ಇಲ್ಲಿ ಬೇಡ್ಕೊಂಡವ್ರು ಎಲ್ಲರೂ ಕೂಡ ಜೋಡಿ ಮಕ್ಕಳೇ ಆಗ್ತಾ ಇರೋದು ಬಹಳ ಆಶ್ಚರ್ಯಕರಗಳಲ್ಲಿ ಇದು ಒಂದು. ಪ್ರಪಂಚದಲ್ಲಿ ಎಲ್ಲಿಯೂ ಕೂಡ ಸಿಗದೇ ಇರತಕ್ಕಂಥ ಅಪರೂಪದ ಒಂದು ಕ್ಷೇತ್ರ. ಮತ್ತು ಬಹಳಷ್ಟು ಜನ ಭಕ್ತರು ಬಂದು ತಮ್ಮ ಇಷ್ಟಾರ್ಥವನ್ನು ಕೋರಿಕೊಂಡು ಸ್ವಾಮಿಯಲ್ಲಿ ತಮ್ಮ ಪ್ರಾರ್ಥನೆಯನ್ನು ಮಾಡಿಕೊಂಡು ಅದರ ಫಲವಾಗಿ ಬಹಳಷ್ಟು ಜನರಿಗೆ ಜೋಡಿ ಮಕ್ಕಳು, ಅವಳಿ ಜೋಡಿ ಮಕ್ಕಳು ಆಗಿರುವಂಥದ್ದನ್ನು ನೋಡಿದರೆ ದೇವರು ಇದ್ದಾನೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಉದಾಹರಣೆನೇ ಬೇರೆ ಬೇಕಿಲ್ಲ. ಒಂದೇ ಗರ್ಭಗುಡಿಯಲ್ಲಿ ಇಬ್ಬರು ದೇವರು, ಒಂದೇ ತಾಯಿಲಿ ಅವಳಿ ಮಕ್ಕಳು ಜನಿಸ್ತಾ ಇರ್ತಕ್ಕಂಥದ್ದು ನೋಡಿದರೆ ಇದು ಬಹಳ ಪುಣ್ಯಕ್ಷೇತ್ರ ಮತ್ತು ಸ್ವಾಮಿಯ ಒಂದು ಕೃಪೆ ಎಷ್ಟು ಮಹತ್ತರವಾಗಿರ್ತಕ್ಕಂಥದ್ದು ಅನ್ನುವಂಥದ್ದು. ಇದರಿಂದ ರಾಜ್ಯದ ವಿವಿಧ ಮೂಲೆಗಳಲ್ಲಿ ಸಾಕಷ್ಟು ಜನರಿಗೆ ಇದು ಅನುಭವಕ್ಕೆ ಬಂದು ಎಲ್ಲರಿಗೂ ಕೂಡ ಕಲ್ಯಾಣ ಆಗಿದೆ, ಎಲ್ಲರಿಗೂ ಇಷ್ಟಾರ್ಥ ನೆರವೇರಿದೆ. ಇದು ಗೌಪ್ಯವಾಗಿ ಇದ್ದಂಥ ಈ ಕ್ಷೇತ್ರ ಇಷ್ಟೊಂದು ಬೆಳಕಿಗೆ ಬರಬೇಕಾ ಕಾರಣ ಆಗಿರ್ತಕ್ಕಂಥವ್ರು ನಮ್ಮ ಅರ್ಚಕರಾಗಿರ್ತಕ್ಕಂಥ ಶ್ರೀ ರುದ್ರೇಶ್ ಅವರು. ತಮ್ಮ ವೈಯಕ್ತಿಕ ತಮ್ಮ ಸಂಪತ್ತನ್ನೆಲ್ಲವನ್ನೂ ಕೂಡ ಬದಿಗಿರಿಸಿ ಈ ದೇವಸ್ಥಾನಕ್ಕೆ ಸ್ವಾಮಿ ಸೇವೆಗಾಗಿ ಸಂಪೂರ್ಣವಾಗಿ ತೊಡಗಿಸಿಕೊಂಡು ಅವ್ರ ಉದ್ದೇಶ ಇಷ್ಟೇ, ನಾನು ಬೆಳಿಬೇಕು ಅನ್ನುವಂಥದ್ದಲ್ಲ, ಬದಲಿಗೆ ಈ ಸ್ವಾಮಿಯಲ್ಲಿ ಏನಂಥ ಶಕ್ತಿ ಇದೆ ಆ ಶಕ್ತಿ ಎಲ್ಲರಿಗೂ ಪ್ರಾಪ್ತಿಯಾಗಲಿ, ಆ ಸ್ವಾಮಿಯ ಮಹಿಮೆ ದೇಶಾದ್ಯಂತ ಬೆಳಗಲಿ ಅನ್ನುವಂಥ ಒಂದು ಬಯಕೆಯಿಂದ ಸಟ್ ಪುಟ್ಟದಾಗಿರ್ತಕ್ಕಂಥ ಈ ಕ್ಷೇತ್ರನ ಇವತ್ತು ಜಾತ್ರಾ ಮಟ್ಟಕ್ಕೆ ಬೆಳೆಸಿದಂಥ ನಮ್ಮ ಅರ್ಚಕರಾಗಿರ್ತಕ್ಕಂಥ ರುದ್ರೇಶು ಆಶ್ಚರ್ಯ ಅಂದರೆ ಅವರಿಗೂ ಕೂಡ ಅವಳಿ ಜವಳಿ ಮಕ್ಕಳೇ ಆಗಿದ್ದಾರೆ. ಅಂದರೆ ಸ್ವಾಮಿಯ ಸೇವಾ ಫಲ ಎಷ್ಟು ಮಹತ್ತರವಾಗಿರ್ತಕ್ಕಂಥದ್ದು ಅದಕ್ಕೆ ತಮಗಾಗಿರ್ತಕ್ಕಂಥ ಆ ಯಾವ ಫಲ ಅದು ಎಲ್ಲರಿಗೂ ಕೂಡ ಆಗಲಿ. ಇದೇ ನಮ್ಮ ಸಂಸ್ಕೃತಿ. ನನಗಾದಂಥ ಒಳ್ಳೆಯದು ಎಲ್ಲರಿಗೂ ಆಗಲಿ ಅಂತ ಬಯಸೋದಿದೆಯಲ್ಲ, ಜಗವೆಲ್ಲ ನಗುತ್ತಿರಲಿ ಅನ್ನುವಂಥ ಒಂದು ಭಾವನೆ ಇದೆಯಲ್ಲ, ಆ ಒಂದು ಸಂಸ್ಕೃತಿಯನ್ನು ಇವತ್ತು ಅರ್ಚಕರು ರೂಢಿಸಿಕೊಂಡು ಬಂದು ಇಂದು ಹೆಮ್ಮರವಾಗಿ ಈ ಮಠವನ್ನು, ಈ ಒಂದು ದೇವಾಲಯವನ್ನು ಬೆಳೆಸಿದ್ದಾರೆ. ಅದರಿಂದ ಭಾಳಷ್ಟು ಜನರಿಗೆ ಒಳ್ಳೆಯದಾಗಿದೆ. ಜನ ಸಹಾಯ ಸಹಕಾರ ನೀಡಿ ಈ ಕ್ಷೇತ್ರವನ್ನು ಬೆಳೆಸಿದ್ದೇ ಆಯ್ತಂದರೆ ಇದರ ಕೀರ್ತಿ ಇನ್ನೂ ದೇಶದಾಗ್ಲಕ್ಕ ಬೆಳಗೋದಕ್ಕೆ ಸಾಧ್ಯ ಆಗುತ್ತೆ. ಈ ಮಹಾಶಿವರಾತ್ರಿಯ ದಿವಸ ಎಲ್ಲರಿಗೂ ಕೂಡ ಸ್ವಾಮಿಯ ಕೃಪೆ ಆಗಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ.
ಅದ್ರ ಮಹತ್ವದ ಒಂದು ನಿಮಿಷ.
mahashivratri ನಮ್ಮ ಹಿಂದೂ ಧರ್ಮದ ಪರಂಪರೆಯಲ್ಲಿ ಎರಡು ರಾತ್ರಿಗಳು ಬಹಳ ಮುಖ್ಯ. ಒಂದು ನವರಾತ್ರಿ ಮತ್ತು ಒಂದು ಶಿವರಾತ್ರಿ. ನವರಾತ್ರಿ ಶಕ್ತಿ ಪ್ರಧಾನವಾದದ್ದು, ಆದರೆ ಶಿವರಾತ್ರಿ ಶಿವನ ಪ್ರಧಾನವಾಗಿರ್ತಕ್ಕಂಥದ್ದು. ಶಿವ ನಿಶಾಚರನಾಗಿ ಪ್ರಪಂಚವನ್ನು ಪರ್ಯಟನೆ ಮಾಡ್ತಾನೆ ಅನ್ನುವಂಥ ಒಂದು ಈ ದಿವಸದಲ್ಲಿ ಎಲ್ಲರೂ ಕೂಡ ಭಕ್ತಿಯಿಂದ ಆ ಶಿವನ ನೆನೆದೆ ಆಯ್ತಂದರೆ ಉಳಿದ ದಿವಸ ನಾವೇನು ಪೂಜೆ ಮಾಡ್ತೇವೆ ಅದೆಲ್ಲಕ್ಕಿಂತ ಹೆಚ್ಚಿನ ಫಲ ಶಿವರಾತ್ರಿ ದಿವಸ ಶಿವನ ಸೇವೆಯನ್ನು ಮಾಡೋದ್ರಿಂದ ಆ ಹೆಚ್ಚಿನ ಫಲ ನಮಗೆ ಪ್ರಾಪ್ತಿ ಆಗ್ತಕ್ಕಂಥದ್ದು. ಇವತ್ತಿನ ದಿವಸ ಅಪರೂಪಕ್ಕೆ ನೂರ ನಲವತ್ತ್ನಾಲ್ಕು ವರ್ಷಕ್ಕೆ ಏನು ಕುಂಭಮೇಳ ನಡೀತಾ ಇದೆ, ಅದೇ ವರ್ಷದಲ್ಲಿ ಇರ್ತಕ್ಕಂಥ ಅದೇ ಸಮಯದಲ್ಲಿ ಇರ್ತಕ್ಕಂಥ ಈ ಶಿವರಾತ್ರಿ ಪೂಜೆಗೂ ಕೂಡ ಅಷ್ಟೇ ಮಹತ್ತರ ಫಲವಾಗಿರ್ತಕ್ಕಂಥದ್ದು. ಸಮಸ್ತ ಭಕ್ತಿ ಭಕ್ತ ಜನತೆ ಈ ಭಕ್ತಿಯಿಂದ ಈ ಒಂದು ಹಬ್ಬವನ್ನು ಆಚರಿಸುವಂತಾಗಲಿ, ಎಲ್ಲರಿಗೂ ಶಿವನ ಕೃಪೆಯಾಗಲಿ, ಎಲ್ಲರಿಗೂ ಯಾವ ಶ್ರೇಯಸ್ಸು ಉಂಟಾಗಲಿ ಅಂತ ಈ ಸಂದರ್ಭದಲ್ಲಿ ಸರ್ವರಿಗೂ ಶುಭವನ್ನು ಹಾರೈಸ್ತಾ ಇದ್ದೇನೆ.
ಭೈರವನ್ ಭೈರವಾಕಾರಂ ಭದ್ರಂ ಭದ್ರೇಶ್ವರಂ ಪ್ರಭಂ ರುದ್ರ ರುದ್ರ ಗಣಾಧೀಶ ಶ್ರೀ ಜೋಡಿ ವೀರಭದ್ರ ಮಹಾಂಬಜೆ. ಎಲ್ಲ ಭಕ್ತ ಮಹಾಶಯರಿಗೂ, ಗ್ರಾಮಸ್ಥರಿಗೂ, ಅಕ್ಕಪಕ್ಕದ ಗ್ರಾಮಸ್ಥರಿಗೂ, ಎಲ್ಲ ಸದ್ಭಕ್ತರಿಗೂ ಈ ದಿವಸ mahashivratri ಹಬ್ಬದ ಶುಭಾಶಯಗಳು. ಈ ದಿವಸ mahashivratri ಹಬ್ಬದ ಹದಿನಾರನೇ ವರ್ಷದ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಮಾಚೋಹಳ್ಳಿ ಗ್ರಾಮ, ಬೆಂಗಳೂರು ಉತ್ತರ ತಾಲೂಕು, ಮಾಗಡಿ ಮುಖ್ಯ ರಸ್ತೆ. ಪ್ರಧಾನ ಅರ್ಚಕ ಎಂ ಎಸ್ ರುದ್ರೇಶ್ ಮಾತಾಡ್ತಾ ಇದ್ದೀವಿ. ಈ ದಿವಸ ಹದಿನಾರನೇ ವರ್ಷದ mahashivratri ಜಾತ್ರೆಯೆಂದು ಅದ್ಧೂರಿಯಾಗಿ ನಡೀತಾ ಇದೆ. ಕನಿಷ್ಠ ಪಕ್ಷ ನನ್ನ ಲೆಕ್ಕ ಒಂದು ಮೂವತ್ತು ಸಾವಿರ ಜನ ಮೇಲ್ಪಟ್ಟು ಎಲ್ಲ ಭಕ್ತಾದಿಗಳು ಇವತ್ತು ದರ್ಶನಕ್ಕೆ ಬರ್ತಾರೆ ಒಂದು ನಿರೀಕ್ಷೆಗೆ ಆ ಥರದ ಎಲ್ಲ ಥರದ ವ್ಯವಸ್ಥೆ ಇದೆ. ಬರೋ ಭಕ್ತಾದಿಗಳು ಒಂದು ಬ್ಯಾರಿಕಟ್ಟಿಂದ ಭಗವಂತ ನೋಡೋಕೆ ಒಂದು ವ್ಯವಸ್ಥೆ, ಹಿಂದ್ಗಡೆ ಅಷ್ಟೂ ಜನಕ್ಕೆ ಪ್ರಸಾದಕ್ಕೆ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ. ಈ ದಿವಸ mahashivratri ಹಬ್ಬದ ಪ್ರಯುಕ್ತ ಬೆಳಗ್ಗೆ ಐದು ಗಂಟೆಗೆ ಹಬ್ಬದ ಪ್ರಯುಕ್ತ ಐದು ಗಂಟೆಗೆ ಗಂಗಾ ಪೂಜಾ, ಗಣಪತಿ ಪೂಜಾ, ಗೋಪೂಜೆಯೊಂದಿಗೆ ಪ್ರಾರಂಭವಾಗಿ ಆರು ಗಂಟೆಗೆ ಶ್ರೀ ಜೋಡಿ ವೀರಭದ್ರ ಸ್ವಾಮಿಗೆ ಮಹಾರುದ್ರಾಭಿಷೇಕ ನಡೆಯಿತು. ಮಹಾರುದ್ರಾಭಿಷೇಕ ತದನಂತರ ಲೋಕ ಕಲ್ಯಾಣದ ಅರ್ಥಕವಾಗಿ ಮಹಾರುದ್ರ ಹೋಮ ಮುಗಿದಿದೆ. ಶಿವಗಂಗಾ ಶ್ರೀ ಮಲೆಯ ಮುನಿ ಶಾಂತ ಮುನಿ ದೇಶಿಕೇಂದ್ರ ಸ್ವಾಮೀಜಿಯವರು ಆಗಮಿಸಿದ್ದಾರೆ. ಅವ್ರು ಬಂದ ತಕ್ಷಣ ಸ್ವಾಮಿಯ ದರ್ಶನ ಮಾಡಿ ಎಲ್ಲ ಭಕ್ತರಿಗೂ ಒಂದು ಆಶೀರ್ವಾದ ಮಾಡೋ ಒಂದು ವೇದಿಕೆ ಕಾರ್ಯಕ್ರಮ ಇದೆ. ತದನಂತರ ಸ್ವಾಮೀಜಿಗಳಲ್ಲಿ ಹೋಗ್ತಿದ್ದಂಗೆ ಈ ವರ್ಷ ಹದಿನಾರನೇ ವರ್ಷದ mahashivratri ಪ್ರಯುಕ್ತ ಇಲ್ಲಿಂದ ವಿಶೇಷ ಏನಪ್ಪ ಅಂದರೆ, ಇಲ್ಲಿ ಭಕ್ತ ಭಕ್ತಾದಿಗಳು ಬಂದು ಮಕ್ಕಳಿಲ್ಲ ಮದುವೆ ಆಗಿಲ್ಲ ಅಂತ ಒಂದು ಸಂಕಲ್ಪ ಮಾಡೋ ಒಂದು ಪದ್ಧತಿ ಇದೆ. ಈ ದಿವಸ ಮಹಾಶಿವರಾತ್ರಿ ಹದಿನಾರನೇ ವರ್ಷದ ಪ್ರಯುಕ್ತವಾಗಿ ಅವಳಿ ಜೋಳಿ ಮಕ್ಕಳಿಗೆ ಒಂದು ಸನ್ಮಾನ ಕಾರ್ಯಕ್ರಮ, ತಂದೆ ತಾಯಿಗೆ ಒಂದು ವಸ್ತ್ರ ಬಟ್ಟೆ ಕೊಡುವ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಹಾಗಾಗಿ ಸುಮಾರು ನನ್ನ ಲೆಕ್ಕ ಒಂದು ನಲವತ್ತು ಜೊತೆ ಒಂದು ಎಂಬತ್ತು ಮಕ್ಕಳು ಹೆಚ್ಚು ಒಂದು ಜನಸಂಖ್ಯೆ ಒಂದು ನೋಂದಣಿ ಮಾಡಿಸಿದ್ದಾರೆ. ಬಟ್ ಬಿಸಿಲು ಇರೋದ್ರಿಂದ ವೇದಿಕೆಗೆ ಎಷ್ಟು ಜನ ಬರ್ತಾರೋ ಅಷ್ಟು ಜನ ಮಕ್ಕಳಿಗೆ ಒಂದು ಸನ್ಮಾನ ಕೊಡೋ ಕೊಡ್ತೀವಿ. ಮತ್ತು ಸಂಜೆ ಒಳಗೂ ಯಾರು ಅವಳೆ ಜೋಳಿ ಮಕ್ಕಳು ಅಂತ ಅಲ್ಲಿ ವೇದಿಕೆ ಹತ್ರ ಬಂದು ಅಲ್ಲಿ ನಮಗೆ ಗುರುತಿಸ್ತಾರೋ ಅವ್ರಿಗೂ ಮಕ್ಕಳಿಗೆ ತಂದೆ ತಾಯಿಗೆ ಒಂದು ಸನ್ಮಾನ ಮಾಡಿ ಬಟ್ಟೆ ಕೊಡುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಯಾವ ರೀತಿ ಆಚರಣೆ ಮಾಡಬೇಕು ಅಂತ ಒಂಚೂರು.
ಈ ದಿವಸ ಶಿವರಾತ್ರಿ ಹಬ್ಬ ಅಂದರೆ ಉಪವಾಸ ಇರಬೇಕು. ಆ್ಯಕ್ಚುಲಿ ಆ್ಯಕ್ಚುಲಿ ಉಪವಾಸದಿಂದ ಭಕ್ತಿಯಿಂದ ಬೆಳಗ್ಗೆ ಎದ್ದು ಮನೆಯಲ್ಲಿ ಪೂಜೆ ಪುರಸ್ಕಾರಗಳೆಲ್ಲ ಮುಗಿಸಿ ಸ್ವಾಮಿಯ ದರ್ಶನ ಪಡೆದು ತದನಂತರ ಉಪವಾಸ ಇರೋರಿಗೆ ಇರಪ್ಪ ರೈಸ್ ಊಟ ಮಾಡಬಾರ್ದು ಉಪವಾಸ ಇದ್ದೀನಿ ಅಂತ ಅಂದರೆ ರೈಸ್ಗೆ ಅವಕಾಶ ನಾವು ಅನ್ನದ ವ್ಯವಸ್ಥೆ ಹನ್ನೆರಡು ಗಂಟೆ ಮೇಲೆ ಇಟ್ಕೊಂಡಿದ್ದೀವಿ. ಬೆಳಗ್ಗೆ ಆರು ಗಂಟೆಯಿಂದನೇ ಒಂದು ಸಜ್ಜಿಗೆ ಐಟಮು, ಖಾರ ಬಾತು, ಕೇಸರಿ ಬಾತು ಈ ಥರ ಒಂದು ಭಕ್ತರಿಗೆ ಒಂದು ಪ್ರಸಾದ ವ್ಯವಸ್ಥೆ ಇಟ್ಕೊಂಡಿದ್ದೀವಿ. ಹನ್ನೆರಡು ಗಂಟೆ ಮೇಲೆ ಅನ್ನಪ್ರಸಾದ, ಇನ್ನೊಂದು ಮತ್ತೊಂದು ಎಲ್ಲ ಥರದ್ದು ಅನ್ನದಾನದ ವ್ಯವಸ್ಥೆ ಇಟ್ಕೊಂಡಿದ್ದೀವಿ. ಈಗಾಗಲೇ ಸುಮಾರು ಜನ ನನ್ನ ಲೆಕ್ಕ ಆಗಲೇ ಒಂದು ಐದು ಸಾವಿರ ಜನ ಮೇಲ್ಗಡೆ ಮೇಲ್ಪಟ್ಟು ಜನಗಳು ಆಗಲೇ ದರ್ಶನ ಆಗಿದೆ. ಸಂಜೆ ಅಂತೂ ನನ್ನ ಲೆಕ್ಕ ಒಂದು ಇಪ್ಪತ್ತೈದು ಸಾವಿರ ಜನ ಮೇಲ್ಪಟ್ಟು ಬರ್ತಾರೆ. ಅಷ್ಟು ಜನ ಬರೋ ಭಕ್ತರ ಥರದ ಎಲ್ಲ ಥರದ ವ್ಯವಸ್ಥೆ ಮಾಡಿದ್ದೀವಿ. ಶಿವರಾತ್ರಿ ಹಬ್ಬದ ದಿವಸ ಎಲ್ಲ ಬನ್ನಿ, ಆ ಜೋಡಿ ಇಡೀ ಭರತಖಂಡದಲ್ಲೇ ಒಂದೇ ಗರ್ಭದ ಗುಡಿಲಿ ಎರಡು ವೀರಭದ್ರ ಅದು ನೋಡ್ತೀನಿ ಅಂದರೆ ಅದು ಮಾಚೋಹಳ್ಳಿ ಗ್ರಾಮ. ಮಾಚೋಹಳ್ಳಿ ಗ್ರಾಮ ಬಂದು ನೋಡ್ತೀನಿ ಅಂದರೆ ಜೋಡಿ ವೀರಭದ್ರ ದರ್ಶನ, ಐವತ್ತೊಂದರಿ ಶಿವ ಮೇಲ್ಗಡೆ ಶಿವನ ಶಿವರಾತ್ರಿ ಪ್ರಯುಕ್ತ ಶಿವನ ದರ್ಶನ ಮಾಡ್ಬೋದು. ಮುರುಡೇಶ್ವರದಲ್ಲಿ ಐವತ್ತು ಏನು ನೂರ ಇಪ್ಪತ್ತೆಂಟು ಅಡಿ ಮುರುಡೇಶ್ವರ ಇದೆ. ಎಷ್ಟೋ ಜನ ಮುರುಡೇಶ್ವರ ಎಷ್ಟೋ ಭಕ್ತರು ನೋಡೋಕ್ಕಾಗಲ್ಲ. ಹಂಗಾಗಿ ಆ ಮುರುಡೇಶ್ವರ ನೋಡೋದಿಲ್ಲ ಅಂತವರು ಇಲ್ಲಿ ಮಾಚೋಹಳ್ಳಿ ಬಂದೆ ನಾನು ಮುರುಡೇಶ್ವರ ನೋಡಿದೆ ಅನ್ನೋಷ್ಟು ಜನ ತೃಪ್ತಿ ಆಗಲಿ ಅಂದ್ಬಿಟ್ಟು ಮೂರು ಮೂರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಐವತ್ತೊಂದರ ಶಿವನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಆ ಪ್ರತಿಷ್ಠಾಪನೆ ಯಾವ ರೀತಿ ಮಾಡೋದು ಅಂದರೆ ಇಪ್ಪತ್ತೈದು ಜನ ಸ್ವಾಮೀಜಿಗಳು, ಅದರಲ್ಲೂ ನಮ್ಮ ಜಗದ್ಗುರುಗಳು ಆದ ರಂಭಾಪುರಿ ಶ್ರೀಗಳಿಂದ ಆ ಶಿವನ ಲೋಕಾರ್ಪಣೆಗೊಂಡಿದೆ. ಸುಮಾರು ಈ ಭಾಗದಲ್ಲಿ ಎಲ್ಲ ಸ್ವಾಮೀಜಿಗಳು ಪಾದ ಸ್ಪರ್ಶಣೆಯಿಂದ ಈ ಒಂದು ಮಾಚೋಹಳ್ಳಿ ಗ್ರಾಮ ಪುನೀತರಾಗಿದೆ. ಹಾಗಾಗಿ ಬನ್ನಿ ಎಲ್ಲ ಭಕ್ತಾದಿಗಳು ಜೋಡಿ ಇರುವ ದರ್ಶನ ಮಾಡಿ. ಏನು ಬ್ಯಾರಿಕೇಟ್ ವಾಡ ವಾಡ ಹೋದರೆ ನೀವು ಸ್ಟ್ರೈಟು ದೇವಸ್ಥಾನಕ್ಕೆ ಹೋಗ್ತೀರಾ, ದೇವ್ರ ದರ್ಶನ ಮಾಡಿ ಹಂಗೆ ಹಿಂದ್ಗಡೆ ಹೋದರೆ ಸ್ಟೇಜು ಪ್ರಸಾದ ವ್ಯವಸ್ಥೆ ಇದೆ. ಬ್ಯಾರಿಕೇಡ್ ಆಚೆ ಬಂದರೆ ಬರೀ ಶಿವನ್ ನೋಡ್ಬೋದು ಅಷ್ಟೇ. ಅದಕ್ಕೆ ಸ್ವಲ್ಪ ಕಾಲಾವಕಾಶ ತೊಗೊಂಡು ಸಮೃದ್ಧತೆಯಿಂದ ಶಾಂತರ ಇದಾಗಿ ಬ್ಯಾರಿಕೇಟಲ್ಲಿ ಓಡೆ ಹೋಗಿ ಸ್ವಾಮಿ ದರ್ಶನ ಮಾಡಿ ಹಿಂದ್ಗಡೆ ಉತ್ಸವ ಮೂರ್ತಿಯಲ್ಲಿ ಪೂಜೆ ವ್ಯವಸ್ಥೆ ಇದೆ. ಮಹಾಮಂಗಳಾರತಿ ಹಣ್ಣು ಕಾಯಿ ಮಾಡಿಸ್ಬೋದು. ಅಲ್ಲಿ ಮಾಡಿಸಿ ಹಿಂದ್ಗಡೆ ಬಂದರೆ ಪ್ರಸಾದ ವ್ಯವಸ್ಥೆ. ಈಗ ಮಧ್ಯಾಹ್ನ ಬಂದು ಭರತನಾಟ್ಯ, ಜಾದು, ಯಕ್ಷಗಾನ, ಡ್ಯಾನ್ಸ್ ಪ್ರೋಗ್ರಾಮು, ಸಾಯಂಕಾಲ ಒಂದು ತಮಿಳ್ನಾಡಿನ ಒಂದು ಭದ್ರಕಾಳಮ್ಮ ಬರ್ತಾಯಿದೆ. ಇವಾಗ ವೀರಗಾಸೆ, ಭದ್ರಕಾಳಮ್ಮ, ಸುಮಾರು ರಂಗ ಕಲಾವಿದರು, ವೀರಗಾಸೆ ಕಲಾವಿದರೆಲ್ಲ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಬನ್ನಿ ಎಲ್ಲರೂ ಸ್ವಾಮಿಯ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು.
ಇಲ್ಲಿ ಇಲ್ಲಿ ಒಂದು ಕಾಯಿ ಕಟ್ಟೋ ಪದ್ಧತಿ ಇದೆ. ಒಂದು ಕಾಯಿನ ಭಗವಂತ ಸಂಕಲ್ಪ ಮಾಡಿ ಒಂದು ಕಾಯಿ ಕೊಡ್ತೀವಿ. ಆ ಕಾಯಿ ಮೇಲೆ ನೀವು ಬರೀಬೇಕು, ನಿಮಗೇನು ಮದುವೆ ಆಗಿಲ್ವಾ, ಮಕ್ಕಳಾಗಿಲ್ವಾ, ಮನೇಲಿ ಏನೇ ಸಮಸ್ಯೆ ಇಲ್ಲ, ಕೋರ್ಟು ಕಚೇರಿ, ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಒಂದು ಕಾಯಿ ಮೇಲೆ ಆ ಬರೆದ್ಬಿಟ್ಟು ಫಸ್ಟು ಸ್ವಾಮಿ ಹೆಸರು ಬರೀಬೇಕು, ನಿಮ್ಮ ಹೆಸರು ಬರೀಬೇಕು, ನಿಮ್ಮ ಸಂಕಲ್ಪ ಬರೆದು ಆ ಕಾಯಿನ ಇಟ್ಕೊಂಡು ಜೋಡಿ ವೀರಭದ್ರ ದೇವಾಲಯ ಮೂರು ಸುತ್ತು ಪ್ರದಕ್ಷಿಣೆ ಹಾಕಿ ಆ ಕಾಯಿನ ಇಲ್ಲಿ ಕಟ್ಟಿಸ್ತೀವಿ. ಕಟ್ಟಿದ ಮೇಲೆ ಸ್ವಾಮಿಗೆ ಪ್ರತಿ ಅಮಾವಾಸ್ಯೆಯಿಂದ ಅಭಿಷೇಕದ ತೀರ್ಥ ಮೂರು ಬಿಂದಿಗೆ ಹಾಕ್ತೀವಿ. ಆ ಥರ ಮೂರು ಅಮಾವಾಸ್ಯೆ ನೀವು ಬಂದಿದೆ ಆದರೆ ನೀವು ಖಂಡಿತ ನೀವೇನೇ ಅಂದ್ಕೊಂಡಿದ್ರು ಆ ಪುಣ್ಯಕ್ಷೇತ್ರದಲ್ಲಿ ಇವತ್ತಂತೂ ಹದಿನೈದು ವರ್ಷ ಹದಿನಾರು ವರ್ಷ ಡಾಕ್ಟ್ರುಗಳು ಬಂದು ಇಲ್ಲಿ ಕಾಯಿ ಕಾಯಿ ಕಟ್ಟಿದ ಮೇಲೆ ಮಕ್ಕಳಾಗಿಲ್ಲ ಅಂದರೆ ಡಾಕ್ಟ್ರುಗಳು ಬಂದು ಸಂತಾನ ಭಾಗ್ಯ ಪಡ್ಕೊತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ಬನ್ನಿ, ಏನೇನು ಮನುಷ್ಯನಿಗೆ ಸಮಸ್ಯೆ ಇದೆ ಆ ಜೋಡಿ ಇರುವಂಥ ಖಂಡಿತ ಒಳ್ಳೇದಾಗುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ.
ಎಲ್ಲರಿಗೂ ನಮಸ್ಕಾರ. ನಾಡಿನ ಸಮಸ್ತ ಜನತೆಗೆ mahashivratri ಹಬ್ಬದ ಆರ್ಥಿಕ ಶುಭಾಶಯಗಳು.
ತಾವು ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಭೇಟಿ ಕೊಡ್ತಿದ್ದೀರಾ ಸರ್?
ನಾವು ಹುಟ್ಟಿರೋದೇ ಇಲ್ಲಿ ಸುಮಾರು ವರ್ಷದಿಂದ, ವರ್ಷ ವರ್ಷವೂ ಇದು ವಿಜೃಂಭಣೆಯಿಂದ ನಡೀತಾ ಇದೆ ಜೋಡಿ ವೀರಭದ್ರೇಶ್ವರ ಸ್ವಾಮಿದು. ನಮ್ಮ ಪ್ರಧಾನ ಅರ್ಚಕರಾದ ರುದ್ರೇಶ್ ಅವರು ಭಾಳ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಒಂದು ಚೆನ್ನಾಗಿ ಪೂಜೆ ಪುನಸ್ಕಾರಗಳು ಮಾಡ್ತಾ ಇದ್ದಾರೆ. ಸಾವಿರಾರು ಜನ ಸಂಖ್ಯೆಯಲ್ಲಿ ಇವತ್ತು ಬಂದು ಇಲ್ಲೆಲ್ಲ ಪೂಜೆ ಪುನಸ್ಕಾರಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ. ಹಾಗಾಗಿ ಎಲ್ಲ ಜನಗಳು ಹೆಚ್ಚಿನ ರೀತಿಯಲ್ಲಿ ಬಂದು ಇಲ್ಲಿ ಪೂಜೆ ಪುನಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ವೀರಭದ್ರ ಸ್ವಾಮಿ ಎಲ್ಲಾ ಕಡೆನೂ ಒಂದೇ ಇರೋದು. ಇಲ್ಲಿ ನಮ್ಮೂರ್ನಲ್ಲಿ ಜೋಡಿ ವೀರಭದ್ರ, ಅದೇ ನಮ್ಮ ಶ್ರೇಷ್ಠತೆ ಇಲ್ಲಿ. ಅದು ನಮ್ಗೆ ತುಂಬಾ ಖುಷಿ. ಎಲ್ರಿಗೂ ನಮಸ್ಕಾರ. mahashivratri ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಮಾಚೋಹಳ್ಳಿಲಿ ಜೋಡಿ ವೀರಭದ್ರ ಸ್ವಾಮಿ ದೇವಸ್ಥಾನ ಇರೋ ನಮ್ಮ ಹೆಮ್ಮೆ. ಆ, ಈ ದೇವಸ್ಥಾನದ ಪ್ರತಿ ವರ್ಷನೂ ನಾವು ಇದೇ ತರಾನೇ ಸೆಲ ಸೆಲೆಬ್ರೇಟ್ ಮಾಡ್ತೀವಿ. ಆ, ರುದ್ರೇಶ್ ಸರ್ ಅವ್ರು ತುಂಬಾ ಚೆನ್ನಾಗಿ ಇದನ್ನ ಡೆವಲಪ್ ಮಾಡಿದ್ದಾರೆ ದೇವಸ್ಥಾನ. ಬಟ್ ಎಲ್ಲ ಸುತ್ತಮುತ್ತಲಿನವ್ರಿಗೆಲ್ಲರಿಗೂ ಗೊತ್ತಾಗೋಗ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಇಲ್ಲಿ ವೀರಗಾಸೆ ಕುಣಿತ ಪೂಜೆ ಆಗಿರ್ಬೋದು, ಅಭಿಷೇಕ ಆಗಿರ್ಬೋದು, ಅಮಾವಾಸ್ಯೆ ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ನಡೆಯುತ್ತೆ ಇಲ್ಲಿ. ನಮ್ಮ ನಮ್ಮ ಊರಲ್ಲಿ ಈ ದೇವಸ್ಥಾನ ಇರೋದು ನಮ್ ಹೆಮ್ಮೆ, ನಮ್ಗೆ ತುಂಬಾ ಖುಷಿ. ಇನ್ನೂ ಹೆಚ್ಚಿನ ಮಟ್ಟಕ್ಕೆ ನಮ್ ದೇವಸ್ಥಾನ ಬೆಳಿಬೇಕು ಅನ್ನೋದು ನಮ್ ಖುಷಿ. ಮತ್ತೆ ನಮ್ ಜನರೆಲ್ರಿಗೂ ದೂರ ಹೋಗೋಕ್ಕಾಗಲ್ಲ, ಸೊ ಇಲ್ಲೇ ನಮ್ ದೇವಸ್ಥಾನ ಇರೋದ್ರಿಂದ ಎಲ್ರು ಬಂದು ಇಲ್ಲೇ ಆಚರಿಸ್ಬೋದು. ಅದೊಂದು ನಮ್ಗೆ ಹೆಮ್ಮೆ. ನಮ್ಮೂರಲ್ಲಿ ಈ ದೇವಸ್ಥಾನ ಜೋಡಿ ವೀರಭದ್ರ ದೇವಸ್ಥಾನ ಇರೋದು ನಮ್ಗೆ ತುಂಬಾ ಖುಷಿ. ಇಲ್ಲಿ ಮಕ್ಕಳಾಗದೇ ಇರೋರ್ಗೆ ಇಲ್ಲಿ ಬಂದು ಪೂಜೆ ಮಾಡಿದ್ರೆ, ಕಾಯಿ ಕಟ್ಟಿ ಹರಕೆ ಕಟ್ಟಿ ಅಮಾವಾಸ್ಯೆ ಟೈಮಲ್ಲಿ ಸ್ನಾನ ಮಾಡಿ ಪೂಜೆ ಮಾಡಿದ್ರೆ ಅವ್ರಿಗೆ ಮಕ್ಕಳಾಗಿದೆ. ತುಂಬಾ ಜನಕ್ಕೆ ತುಂಬಾ ದೂರದಿಂದ ಬೇರೆ ಜಿಲ್ಲೆಗಳಿಂದೆಲ್ಲ ಬಂದು ಎಷ್ಟೋ ಜನಕ್ಕೆ ಮಕ್ಕಳಾಗಿದೆ. ಅದು ನಮ್ ಖುಷಿ. ಎಲ್ರೂ ನಾವ್ ಇಲ್ಲಿಗೆ ಬಂದಿದ್ ಮಕ್ಕಳಾಗಿದೆ ಅಂತ ತುಂಬಾ ಹೇಳಿದ್ರಲ್ಲ, ಅದನ್ನ ನಮ್ಗೆ ತುಂಬಾ ಖುಷಿ ಅನ್ಸುತ್ತೆ. ನಮ್ ರುದ್ರೇಶ್ ಸರ್ ಈ ದೇವಸ್ಥಾನನ ಇಷ್ಟು ಮಟ್ಟಕ್ಕೆ ತಂದು ಒಳ್ಳೆ ನಮ್ಮ ಗ್ರಾಮನ ಅಭಿವೃದ್ಧಿ ಒಂದು ಸದಲ್ ಒಳ್ಳೆ ಕೈ ಜೋಡಿಸಿದ್ದಾರೆ. ಹಂಗೆ ಜ ಗ್ರಾಮ ಜನತೆನೂ ಕೂಡ ಕೈ ಜೋಡಿಸ್ತಾ ಇದೀವಿ. ನಾ ಈ ದೇವಸ್ಥಾನ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಬೆಳೀಲಿ ಅನ್ನೋದೇ ನಮ್ಮ ಆಶಯ. ಆ ಅನುಭವ ಅಂದ್ರೆ ಮಾಮೂಲಿ ಯಾವಾಗ್ಲೂ ಆ ಸೋಮವಾರ ಹೊತ್ತು ಪೂಜೆಗೆ ಬರ್ತೀವಿ, ಅಮಾವಾಸ್ಯೆ ಪೂಜೆಗೆ ಬರ್ತೀವಿ. ಆ ಶಿವ ಅಂದ್ರೆ ಎಲ್ರಿಗೂ ಇಷ್ಟನೇ ಅಲ್ವಾ? ಶಿವನ್ ನಂಬದವ್ರು ಯಾರು ಕೈ ಬಿಡಲ್ಲ. ಶಿವನ್ ಯಾವುದೇ ರೀತಿಯಿಂದ ಶಿವನ್ ಪೂಜೆ ಮಾಡಿದ್ರೆ ಶಿವ ಒಲ್ದೇ ಒಲಿತಾನೆ ಅನ್ನೋದೇ ನಮ್ ನಂಬಿಕೆ.